Guruvayanakere Ratnagiri Shri ಸನ್ಯಾಸಿಗುಳಿಗ ಕ್ಷೇತ್ರದ ಜೀರ್ಣೋದ್ಧಾರ ಹಾಗೂ ಪುನರ್ ಪ್ರತಿಷ್ಠಾ ಮಹೋತ್ಸವ ತುಳುನಾಡ ದೈವಾರಾಧಕರ ಮಹಾಸಮ್ಮೇಳನ ಫೆಬ್ರವರಿ 27ರಿಂದ ಮಾರ್ಚ್ 2ರವರೆಗೆ ವಿವಿಧ ವೈದಿಕ ಕಾರ್ಯಕ್ರಮಗಳೊಂದಿಗೆ ನಡೆಯಲಿದೆ ಎಂದು ಸಮಿತಿಯ ಅಧ್ಯಕ್ಷ ಸಂಪತ್ ಬಿ ಸುವರ್ಣ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಫೆಬ್ರವರಿ 27ರಂದು ಹಸಿರುವಾಣಿ ಸಮರ್ಪಣಾ ಮೆರವಣಿಗೆ, ತಾಲೂಕಿನ ವಿವಿಧ ಭಜನಾ ತಂಡಗಳ ಭಜನಾ ಮಂಗಳೋತ್ಸವ, ದೈವಾರಾಧಕರ ಮಹಾಸಮ್ಮೇಳನ ಪರ್ವ 2024ರ ಉದ್ಘಾಟನೆ ನಡೆಯಲಿದೆ. ಫೆಬ್ರವರಿ 28ರಂದು ದೈವಾರಾಧಕರ ವಿಚಾರ ಸಂಕಿರಣ, ಸಂಜೆ ದೈವ ನರ್ತಕರ ಸಮ್ಮೇಳನ, ಫೆಬ್ರವರಿ 29ರಂದು ದೈವ ಪರಿಚಾರಕರ ಸಮ್ಮೇಳನ, ಮಾರ್ಚ್ 1ರಂದು ದೈವಸ್ಥಾನಗಳ ಮುಖ್ಯಸ್ಥರ ಸಮ್ಮೇಳನ, ಫೆಬ್ರವರಿ 2ರಂದು ಸನ್ಯಾಸಿಗುಳಿಗ ದೈವದ ವರ್ಷಾವಧಿ ನೇಮೋತ್ಸವ, ದೈವಾರಾಧನೆ ವಿಚಾರ ಕುರಿತು ಸ್ಪರ್ಧೆಗಳು ನಡೆಯಲಿದೆ. ಈ ಕಾರ್ಯಕ್ರಮದಲ್ಲಿ ದೈವಾರಾಧಕರ, ನರ್ತಕರ, ಪರಿಚಾರಕರನ್ನ ಗುರುತಿಸಿ ಗೌರವಿಸಲಾಗುವುದು. ಪ್ರತಿದಿನ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯಲಿದೆ ಎಂದರು. ಇನ್ನು ಸುದ್ದಿಗೋಷ್ಠಿಯಲ್ಲಿ ಸಮಿತಿಯ ಕಾರ್ಯಾಧ್ಯಕ್ಷ ವಿಶ್ವೇಶ ಕಿಣಿ, ಪ್ರಧಾನ ಕಾರ್ಯದರ್ಶಿ ಪ್ರಕಾಶ್ ಕಾಮತ್ ಮಂದರಾಗಿರಿ, ಸಲಹೆಗಾರರಾದ ಆನಂದ್ ಕೋಟ್ಯಾನ್, ರವಿ ಪೂಜಾರಿ ಉಪಸ್ಥಿತರಿದ್ದರು.
ಇದೇ ತಿಂಗಳ ಫೆಬ್ರವರಿ 27ರಿಂದ ಮಾರ್ಚ್ 2ರ ತಾರೀಕಿನ ತನಕ ನಡೆಯಲಿಕ್ಕಿರುವಂಥ ಸನ್ಯಾಸಿ ಗುಳಿಗ ಕ್ಷೇತ್ರ ರತ್ನಗಿರಿ ಇಲ್ಲಿನ ಪುನರ್ ಪ್ರತಿಷ್ಠಾ ಮಹೋತ್ಸವ ಹಾಗೂ ಜೀರ್ಣೋದ್ಧಾರದ ಕಾರ್ಯಕ್ರಮದ ಕುರಿತು ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಸನ್ಯಾಸಿ ಗುಳಿಗ ಕ್ಷೇತ್ರದ ಆಡಳಿತ ಮುಖ್ಯಸ್ಥರಾದಂಥ ಹಾಗೂ ಜೀರ್ಣೋದ್ಧಾರ ಹಾಗೂ ಪುನರ್ ಪ್ರತಿಷ್ಠಾ ಮಹೋತ್ಸವದ ಕಾರ್ಯಾಧ್ಯಕ್ಷರಾದಂಥ ವಿಶ್ವೇಶ್ ಕಿಣಿ ಅವರಿದ್ದಾರೆ. ಅವರನ್ನು ಕೂಡ ಈ ಪತ್ರಿಕಾಗೋಷ್ಠಿಗೆ ಸ್ವಾಗತಿಸಿದ್ದೇನೆ. ಈ ಕ್ಷೇತ್ರದ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಶ್ರೀ ಪ್ರಕಾಶ್ ಕಾಮತ್ ಮಂದಾರಗಿರಿ ಇವರು ಕೂಡ ಪತ್ರಿಕಾಗೋಷ್ಠಿಯಲ್ಲಿದ್ದಾರೆ. ತಮ್ಮನ್ನು ಕೂಡ ಅತ್ಯಂತ ಪ್ರೀತಿಪೂರ್ವಕವಾಗಿ ಸ್ವಾಗತಿಸಿದ್ದೇನೆ. ಈ ಪುನರ್ ಪ್ರತಿಷ್ಠಾ ಮಹೋತ್ಸವದ ಗೌರವ ಸಲಹೆಗಾರರಾದಂತಹ ಆನಂದ್ ಕೋಟ್ಯನ್ ಹಾಗೂ ರವಿ ಪೂಜಾರಿ ಆದಿಯಲ್ಲಿ ಇದ್ದಾರೆ. ಅವರನ್ನು ಕೂಡ ಈ ಪತ್ರಿಕಾಗೋಷ್ಠಿಗೆ ಸ್ವಾಗತಿಸಿದ್ದೇನೆ. ಅಲ್ಲಿ ದೊಡ್ಡದಾದ ಬೆಟ್ಟ ಇತ್ತು. ಅಲ್ಲಿ ಗುಳಿಗನ ಕಾರ್ಣಿಕ ನಮಗೆಲ್ಲ ಆಗಾಗ ಅದರ ಮಹತ್ವ, ಅದರ ಏನು ಅಲ್ಲಿನ ಇರುವಿಕೆ ನಮಗೆಲ್ಲ ಆಗಾಗ ಗೊತ್ತಾಗ್ತಿತ್ತು. ಸುಮಾರು 12 ವರ್ಷಗಳ ಹಿಂದೆ ಯಾವಾಗ ಅಲ್ಲಿ ಕಟ್ಟೆ ಕಟ್ಟಿ ಗುಳಿಗನಿಗೆ ನಾವು ಆರಾಧಿಸ್ತಾ ಬಂದೆವು, ಆನಂತರ ಆ ಊರಿನ ಗ್ರಾಮಸ್ಥರಿಗೂ ಕೂಡ ಅತ್ಯಂತ ಫಲಪ್ರದವಾದಂಥ ಜೀವನವನ್ನು ನಡೆಸಲಿಕ್ಕೆ ಆ ನಂತರದ ದಿವಸಗಳಲ್ಲಿ ಸಾಧ್ಯ ಆಯಿತು. ಹೀಗೆ ಪ್ರತಿ ವರ್ಷ ಅಲ್ಲಿ ನೇಮೋತ್ಸವ ನಡೆಯುವ ವೇಳೆ ಅಲ್ಲಿ ಜಾಗವೇ ಇಲ್ಲ, ಅಷ್ಟು ಸಂಖ್ಯೆಯಲ್ಲಿ ಭಕ್ತರು ಸೇರ್ತಾ ಅಲ್ಲಿನೊಂದು ಕಾರ್ಣಿಕಕ್ಕೆ ಒಂದು ಸಾಕ್ಷೀಭೂತರಾಗಿದ್ದಾರೆ. ಆ ಹಿನ್ನೆಲೆಯಲ್ಲಿ ಇವತ್ತು ಜೀರ್ಣೋದ್ಧಾರ ಹಾಗೂ ಪುನರ್ ಪ್ರತಿಷ್ಠಾ ಮಹೋತ್ಸವ ಫೆಬ್ರವರಿ 27, 28, 29 ಹಾಗೂ ಮಾರ್ಚ್ 1, 2 ಹೀಗೆ 5 ದಿವಸಗಳ ಕಾಲ ಜರುಗಲಿಕ್ಕಿದೆ. ಆ 5 ದಿವಸಗಳಲ್ಲಿ ವಿವಿಧ ವೈದಿಕ ಕಾರ್ಯಕ್ರಮಗಳು ಜರುಗಲಿಕ್ಕಿದೆ. 20 8ನೇ ತಾರೀಕು ಬುಧವಾರದಿಂದ ಸನ್ಯಾಸಿ ಗುಳಿಗನ ಸಾನ್ನಿಧ್ಯದಲ್ಲಿ ಅನುಜ್ಞಾ ಕಲಶ, ಸಂಕೋಚ ವಿದ್ಯೆ ಮುಂತಾದ ವೈದಿಕ ವಿಧಿವಿಧಾನಗಳೊಂದಿಗೆ 29ನೇ ತಾರೀಕಿಗೆ ರತ್ನಗಿರಿ ಸನ್ಯಾಸಿ ಗುಳಿಗನ ಪುನರ್ ಪ್ರತಿಷ್ಠಾ ಕುಂಭಾಭಿಷೇಕ ಹಾಗೂ ಪರ್ವ ಪೂಜೆ, ಪ್ರಸನ್ನ ಪೂಜೆ ಜರುಗಲಿಕ್ಕಿದೆ. ಶ್ರೀ ಕ್ಷೇತ್ರ ಹೊರನಾಡು ಅನ್ನಪೂರ್ಣೇಶ್ವರಿ ದೇವಾಲಯದ ಧರ್ಮಕರ್ತರಾದ ಭೀಮೇಶ್ವರ್ ಜೋಶಿಯವರ ಗೌರವ ಉಪಸ್ಥಿತಿಯೊಂದಿಗೆ ಆ ಕಾರ್ಯಕ್ರಮ ಜರುಗಲಿಕ್ಕಿದೆ. ಅನಂತರ 1ನೇ ತಾರೀಕು ಶುಕ್ರವಾರ ಸನ್ಯಾಸಿ ಗುಳಿಗ ದೈವದ ವಿಶೇಷ ಗಗ್ಗರ ಸೇವೆ ಸಂಜೆ ಹೊತ್ತಿಗೆ ಜರುಗಲಿಕ್ಕಿದೆ. 2ನೇ ತಾರೀಕು ಶನಿವಾರ ಸನ್ಯಾಸಿ ಗುಳಿಗ ದೈವದ ವರ್ಷಾವಧಿ ನೇಮೋತ್ಸವ ಹಾಗೂ ವಿಶೇಷ ಗಗ್ಗರ ಸೇವೆ ಕೂಡ ಆ ದಿವಸ ಜರುಗಲಿಕ್ಕಿದೆ. ಪ್ರತಿದಿನ ಅನ್ನ ಸಂತರ್ಪಣೆ ಜರುಗಲಿಕ್ಕಿದೆ. ಹೀಗೆ ಆ ಒಂದು ಪರಮ ಪವಿತ್ರವಾದಂತಹ ಪುನರ್ಪ್ರತಿಷ್ಠಾ ಮಹೋತ್ಸವದ ಅಂಗವಾಗಿ ನಾವು ಪರ್ವ ಎನ್ನುವಂಥ ತುಳುನಾಡಿನ ದೈವಾರಾಧಕರ ಒಂದು ಮಹಾಸಮ್ಮೇಳನವನ್ನು ಈ ಒಂದು ಪುನರ್ಪ್ರತಿಷ್ಠಾ ಮಹೋತ್ಸವದ ಅಂಗವಾಗಿ ಏರ್ಪಡಿಸಿದ್ದೇವೆ. ತುಳುನಾಡು ಅಂದರೆ ದೈವ ದೇವರುಗಳ ನೆಲೆಬೀಡು. ಇಲ್ಲಿನ ಸಂಸ್ಕೃತಿ, ಇಲ್ಲಿನ ಪರಂಪರೆ, ಇಲ್ಲಿನ ದೈವಗಳ ಕಾರ್ಣಿಕ, ಇದನ್ನೆಲ್ಲ ನಮ್ಮ ಮುಂದಿನ ಪೀಳಿಗೆಗೆ ತಲುಪಿಸಬೇಕು. ಆ ಮೂಲಕ ಒಂದು ಶ್ರೇಷ್ಠವಾದಂತಹ ಒಂದು ಕಾರ್ಯಕ್ರಮವನ್ನು ರೂಪಿಸಿ ಮುಂದಿನ ಪೀಳಿಗೆಗೆ ಹಸ್ತಾಂತರಿಸಬೇಕು. ದೈವಾರಾಧನೆ ಇಂದು, ದೈವಾರಾಧನೆ ನಿನ್ನೆ, ದೈವಾರಾಧನೆ ನಾಳೆ ಎನ್ನುವಂಥ ಒಂದು ಥೀಮ್ನ ಮೂಲಕ ಈ ಸಮ್ಮೇಳನ ಜರುಗಲಿಕ್ಕಿದೆ. ದೈವಾರಾಧನೆ, ದೈವ ನರ್ತಕರ ಸಮಾವೇಶ, ದೈವ ಪರಿಚಾರಕರ ಸಮಾವೇಶ, ದೈವ ಸ್ಥಾನಗಳ ಭಂಡಾರದ ಗುತ್ತುಗಳ ಮನೆಯವರ ಗರಡಿ ಮಾಡಗಳ ಮುಖ್ಯಸ್ಥರುಗಳ ಸಮಾವೇಶವನ್ನು ನಡೆಸಿ ದೈವಾರಾಧನೆ ಬಗ್ಗೆ ವಿವಿಧ ವಿಚಾರಗೋಷ್ಠಿಗಳನ್ನು, ಸಂವಾದ ಕಾರ್ಯಕ್ರಮಗಳನ್ನು, ರಸಪ್ರಶ್ನೆಗಳನ್ನು, ಜೊತೆಗೆ ಇಲ್ಲಿ ನಡೆಯುವಂತಹ ಏನು ಸಾಂಸ್ಕೃತಿಕ ಕಾರ್ಯಕ್ರಮಗಳಿವೆ ಅದನ್ನು ಕೂಡ ಈ ದೈವಾರಾಧನೆಗೆ ಸಂಬಂಧಪಟ್ಟು ಟೋಟಲ್ ಎಲ್ಲವೂ ಕೂಡ ನಿಮಗೊಂದು ಅಧ್ಯಯನ ಪೂರ್ಣವಾದಂಥ ಒಂದು ಕಾರ್ಯಕ್ರಮವನ್ನಾಗಿ, ಅದ್ದೂರಿ ಕಾರ್ಯಕ್ರಮ ಅಲ್ಲ, ಅಧ್ಯಯನ ಪೂರ್ಣವಾದಂಥ ಒಂದು ಅರ್ಥಪೂರ್ಣವಾದಂಥ ಕಾರ್ಯಕ್ರಮವಾಗಿ ಮಾಡಬೇಕು ಅನ್ನುವ ನಿಟ್ಟಿನಲ್ಲಿ ನಮ್ಮ ಸಮಿತಿಯ ಸದಸ್ಯರೆಲ್ಲರೂ ಸೇರಿ ತೀರ್ಮಾನಿಸಿದ್ದೇವೆ. ಹಸಿರುವಾಣಿ ಹೊರೆ ಸಮರ್ಪಣಾ ಮೆರವಣಿಗೆಯೊಂದಿಗೆ ಭಜನಾ ಮಂಗಲೋತ್ಸವ ಕಾರ್ಯಕ್ರಮ ಜರುಗಲಿದೆ. ಸುಮಾರು 15 ಭಜನಾ ತಂಡಗಳು ಪಾಲ್ಗೊಂಡು ಭಜನಾ ಮಂಗಲೋತ್ಸವ ಅದೇ ಸನ್ಯಾಸಿಗುಳಿಗ ಕ್ಷೇತ್ರದ ಒಂದು ಸಭಾಂಗಣದಲ್ಲಿ ಜರುಗಲಿಕ್ಕಿದೆ. ಆ ದಿವಸ ರವೀಂದ್ರ ಪ್ರಭು ಮತ್ತು ಬಳಗದವರಿಂದ ಭಕ್ತಿಗಾನ ವೈಭವ ಇದೆ. ತುಳುನಾಡಿನ ಮತ್ತು ಸಮ್ಮೇಳನದ ಧ್ವಜಾರೋಹಣವನ್ನು ಶಶಿಧರ್ ಶೆಟ್ಟಿ ಬರೋಡ ಮಾಡಲಿಕ್ಕಿದ್ದಾರೆ. ಕಾರ್ಯಾಲಯ ಉದ್ಘಾಟನೆ ಮೋಹನ್ ಕುಮಾರ್ ಅವರು ಮಾಡಲಿಕ್ಕಿದ್ದಾರೆ. ಉಗ್ರಾಣ ಉದ್ಘಾಟನೆಯನ್ನು ಕರುಣಾಕರ್ ಭಂಡಾರಿ ಆದಿಲ್ರವರು ಮಾಡಲಿಕ್ಕಿದ್ದಾರೆ. ಅನ್ನ ಛತ್ರದ ಉದ್ಘಾಟನೆಯನ್ನು ಚಂದ್ರಕಾಂತ್ ಕಾಮತ್ ರವರು ಮಾಡಲಿಕ್ಕಿದ್ದಾರೆ. ಹೊರೆ ಕಾಣಿಕೆ ಮೆರವಣಿಗೆಯ ಚಾಲನೆಯನ್ನು ಶ್ರೀ ಸುಮಂತ್ ಕುಮಾರ್ ಜೈನ್ ಎಕ್ಸೆಲ್ ಕಾಲೇಜಿನ ಆಡಳಿತ ನಿರ್ದೇಶಕರು ಮಾಡಲಿಕ್ಕಿದ್ದಾರೆ. ಅದೇ ದಿವಸ ಉದ್ಘಾಟನೆ ಆದ ನಂತರ ಉದ್ಘಾಟನೆ ಜರುಗಲಿಕ್ಕಿದೆ. ಪರಮ ಪೂಜ್ಯ ಶ್ರೀ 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 ಬ್ರಹ್ಮಾನಂದ ಸರಸ್ವತಿ ಸ್ವಾಮೀಜಿಯವರ ದಿವ್ಯ ಸಾನ್ನಿಧ್ಯದಲ್ಲಿ ಸಾಂಸ್ಕೃತಿಕ ಲೋಕಕ್ಕೆ ಒಂದು ರಾಯಭಾರಿ ಅಂತ ಹೇಳ್ಬೋದು. ಆಳ್ವ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದ ಡಾಕ್ಟರ್ ಎಂ ಮೋಹನ್ ಆಳ್ವರವರು ಸಮ್ಮೇಳನವನ್ನು ಉದ್ಘಾಟಿಸಲಿಕ್ಕಿದ್ದಾರೆ. ದೈವಾರಾಧನೆಗೆ ಸಂಬಂಧಪಟ್ಟಂತ ಪರಿಚಾರಕರಿಗೆ ಗೌರವಾರ್ಪಣೆ ಏರ್ಪಡಿಸಲಿಕ್ಕಿದೆ. ಆ ದಿವಸ ಅವರೆಲ್ಲರ ಪ್ರತಿನಿಧಿಯಾಗಿ ಶ್ರೀ ಶಶಾಂಕ್ ನೆಲ್ಲಿತ್ತಾಯ ಅವರು ಖುದ್ದು ಮಧ್ಯಸ್ಥರು, ಅವರು ಜನಪದ ವಿಶ್ಲೇಷಕರು ಪುತ್ತೂರು ಅವರ ಪ್ರತಿನಿಧಿಯಾಗಿ ಅವರು ಮಾತಾಡಲಿಕ್ಕಿದ್ದಾರೆ. ಆ ಹೊತ್ತಲ್ಲಿ 8:30 ಗಂಟೆಗೆ ಸತ್ಯದ ತುಡರ ಎನ್ನುವಂಥ ಒಂದು ತುಳುನಾಡಿನ ದೈವಾರಾಧನೆಯ ಕಾರಣಿಕದ ಬಗ್ಗೆ ತಿಳಿಯಪಡಿಸುವಂತ ಮುಲ್ಕಿಯ ನವಯುವ ಕಲಾವಿದರು ಶ್ರೀ ಚಂದ್ರಶೇಖರ್ ಸುವರ್ಣ ಅವರ ನೇತೃತ್ವದ ತಂಡ ಅವರಿಂದ ಸತ್ಯದ ತುಡರ ಅನ್ನುವಂಥ ಒಂದು ಪೌರಾಣಿಕ ನಾಟಕ ಕೂಡ ಜರುಗಲಿಕ್ಕಿದೆ. ಇದು ಮೂರನೇ ದಿವಸ. ಇನ್ನು ನಾಲ್ಕನೇ ದಿವಸ ಯಥಾ ಪ್ರಕಾರ ಮಧ್ಯಾಹ್ನ 4 ಗಂಟೆ, ಸಂಜೆ 4 ಗಂಟೆಗೆ ಸರಿಯಾಗಿ ದೈವಾರಾಧನೆ ವಿಚಾರ ಸಂಕಿರಣ ಪ್ರಾರಂಭಗೊಳ್ಳಲಿಕ್ಕಿದೆ. ಡಾಕ್ಟರ್ ರತ್ನಾಕರ ಮಲ್ಲಮೂಲೆ, ಶ್ರೀ ಶೈಲು ಬಿರುವ ಅಗತ್ತಾಡಿ ದೋಲಬರಿಕೆ, ಶ್ರೀ ಮನ್ಮಥ ಶೆಟ್ಟಿ ಪುತ್ತೂರು, ಡಾಕ್ಟರ್ ನಿರಂಜನ್ ರೈ, ಶ್ರೀ ಸುಂದರ್ ಕೆ ನಾಜೆ ಇವರೆಲ್ಲರ ಉಪಸ್ಥಿತಿಯಲ್ಲಿ ಡಾಕ್ಟರ್ ಕಮಲಾಕ್ಷ ಕೆ ವಿಶ್ರಾಂತ ಪ್ರಾಧ್ಯಾಪಕರು ಕಾಸರಗೋಡು ವಿಶ್ವವಿದ್ಯಾಲಯ ಅವರ ಸಮನ್ವಯ ಕಾರ್ಯಕ್ಕೆಯೊಂದಿಗೆ ದೈವಾರಾಧನೆ ವಿಚಾರ ಸಂಕಿರಣ ಜರುಗಲಿಕ್ಕಿದೆ. ಜೊತೆಗೆ ಪ್ರಧಾನ ಭಾಷಣ ಹಾಗೂ ದೈವಾರಾಧನೆಗೆ ಸಂಬಂಧಪಟ್ಟ ವಿವಿಧ ಪಾರಂಪರಿಕ ವಸ್ತುಗಳ ವಸ್ತು ಪ್ರದರ್ಶನದ ಅಲ್ಲಿ ಇರ್ಲಿಕ್ಕಿದೆ. ಅದರ ಮಳಿಗೆಯ ಉದ್ಘಾಟನೆಯನ್ನು ಡಾಕ್ಟರ್ ಗಣೇಶ ಮೀನ್ ಸಂಕಮಾರ್ ಅವರು, ಖ್ಯಾತ ಜನಪದ ವಿದ್ವಾಂಸರು ಮಾಡಲಿಕ್ಕಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಡಾಕ್ಟರ್ ಸತೀಶ್ ಚಂದ್ರ ಎಸ್, ಕಾರ್ಯದರ್ಶಿಗಳು SDM ಶಿಕ್ಷಣ ಸಂಸ್ಥೆ ಹಾಗೂ ಸೂರ್ಯ ಶ್ರೀ ಕ್ಷೇತ್ರ ಸೂರ್ಯದ ಆಡಳಿತ ಮುಖ್ಯಸ್ಥರು ಇರ್ಲಿಕ್ಕಿದ್ದಾರೆ. ಜೊತೆಗೆ ಡಾಕ್ಟರ್ ಹರ್ಷ ಸಂಪಿಗಿತ್ತಯ್ಯ, ಅನುವಂಶಿಕ ಆಡಳಿತ ಮುಖ್ಯಸ್ಥರು, ಶ್ರೀ ಅನಂತೇಶ್ವರ ಸ್ವಾಮಿ ದೇವಸ್ಥಾನ ಬಳ್ಳಮಂಜ ಇವರು ಇರ್ಲಿಕ್ಕಿದ್ದಾರೆ. ರಾತ್ರಿ 8:30ಕ್ಕೆ ಶ್ರೀ ಆದಿಧೂಮಾವತಿ ಶ್ರೀ ದೇವಿಬೈದತಿ ಕೃಪಾಪೋಷಿತ ಯಕ್ಷಗಾನ ಮಂಡಳಿ ಗೆಜ್ಜೆಗಿರಿ ಮೇಳ ಇವರಿಂದ ಗರೋಡಿದ ಸತ್ಯಲು ಎನ್ನುವಂಥ ದೈವಾರಾಧನೆಗೆ ಸಂಬಂಧಪಟ್ಟಂಥ ಒಂದು ಸುಂದರ ಕಥಾನಕ ಸಾದರಗೊಳ್ಳಿಕ್ಕಿದೆ.
Affordable homes in the heart of the city with luxurious beyond your wildest imagination. Yes, it's unbelievable but true. Everything is possible. At Rohan City in Bejai, Mangalore, 550 apartments, more than 250 commercial spaces, an 80,000 square feet best city club, and many more facilities. For just rupees 31,000 per month installment, 10% special discount for teachers, police, journalists and defense personnel. Last few days left. Rohan City, a lifetime of blissful living.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U+ TV. ಇದು ಹೊಸತನದ ಸಂಕಲನ.